So guys, welcome back with another videos. Date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಧರ್ಮ ಅನುಷ ನಡುವೆ ಹುಳಿ ಹಿಂಡಿದ ನೇರ ನಾಮಿನೇಷನ್ ಅಂತ ಕೂಡ ಕ್ಯಾಪ್ಷನ್ ಹಾಕಿದ್ದಾರೆ. ಇಂಟ್ರೆಸ್ಟಿಂಗ್ ಆಗಿದೆ. ಅಗೇನ್ ಈ ಡೈರೆಕ್ಟ್ ನಾಮಿನೇಷನ್ ಅಂತ ಬಂತು ಅಂದರೆ ಒಂದಿಷ್ಟು ವಿಷಯಗಳು ಆಗೇ ಆಗುತ್ತೆ. ಅದು ಏನೇನಾಗಿದೆ ಅಂತ ಈ ಪ್ರೋಮೋ ನೋಡ್ಕೋಬೋಣ. ಹಾಗೆ ಒಂದು ತುಂಬ ವಿಷಯಗಳಿದೆ ಮಾತಾಡೋದು, ಮಾತಾಡೋಣ ಬನ್ನಿ.
ನಮ್ದು ಗೋಲ್ಡ್ ಸುರೇಶ್ ಮತ್ತು ಅನುಷಾ.
ಸುರೇಶ್ ಅಣ್ಣ ಮತ್ತೆ ಅನು ನಿಮ್ ಸ್ಮೈಲ್ ನೋಡಿದ್ರೆ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಬೇರೆ ದಿನಗಳಲ್ಲಿ ಸ್ಟೇಟ್ಮೆಂಟ್ ಫೇಕ್ ಅನ್ನೋದು ಕೊಡ್ತಾರೆ. ಅನುಷಾ ಇನ್ವಾಲ್ವ್ಮೆಂಟ್ ಬಹಳ ಕಡಿಮೆ ಇದೆ ಮನೆಯಲ್ಲಿ.
ವಾವ್, ಅಬ್ಬಾ,
ಎಂಟರ್ಟೈನಿಂಗ್ ಫ್ಯಾಕ್ಟ್ ಅಷ್ಟಿಲ್ಲ.
ಅನುಷಾ ಅಗ್ರೆಷನ್ ಸ್ವಲ್ಪ ಕಮ್ಮಿ, ನುಗ್ಬೇಕು ಮುಂದೆ.
ಮೋಕ್ಷಿತ ಅವರೇ, ನೀವೆಷ್ಟು ಎಂಟರ್ಟೈನಿಂಗ್ ಆಗಿದ್ದೀರಾ? And Gautami, telling you on the face, you are fake. Dharma, aggression ಕಮ್ಮಿ ಆಯ್ತು.
wow,
ನಿಮ್ಗೆ ಎಷ್ಟು ಅಗ್ರೆಷನ್ ಇದೆ? ಧರ್ಮ, ನೀವೇನು ಆಟ ಆಡ್ಲೇ ಇಲ್ಲ. ಮನೇಲಿ ನೀವೆಷ್ಟು ಇನ್ವಾಲ್ವ್ ಆಗಿದ್ದೀರಾ ಧರ್ಮ?
ಗುಡ್,
ಆಯ್ತು, ನಾನು ಒಪ್ಕೊಂತ ಏನಲ್ಲ, ಎಲ್ಲರೂ ಕ್ಯಾಕರ್ಸ್ ಹೋಗುತ್ತಲ್ಲ, ನಾಲ್ಕು ದೇವರ್ಸಿ ಅಂತ ಹೇಳ್ರಲ್ಲ.
ಪಾಪ.
9:30ಕ್ಕೆ.
ಸೊ ಅಂತೂ ಇಂತೂ ಇವ್ರ ಮಧ್ಯೆನೂ ಕೂಡ ಒಂದಿಷ್ಟು ವಿಷಯಗಳು ಆಗ್ತಾ ಇದೆ. ಈಗೇನು ಗೇಮ್ ಅನ್ನೋದು ಏನೆಲ್ಲ ಮಾಡುತ್ತೆ ಅಲ್ಲ. ಒಂದು ವಿಷಯ ನಾವು ಅಬ್ಸರ್ವ್ ಮಾಡಬೇಕಾರೋದು ಏನಂದರೆ, ಸುದೀಪ್ ಅಣ್ಣ ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ಒಂದು ವಿಷಯದ ಬಗ್ಗೆ ಹಿಂಟ್ ಕೊಡ್ತಾರೆ. ಅಂದರೆ ಇವರು ಮಾಡುವಂಥ ಒಂದು ಕೊಡುವಂಥ ರೀಸನ್ಗಳೇನಿದೆ ಅದು ಯಾವ ಲೆವೆಲ್ಗಿದೆ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ಟ್ರೋಲ್ ಕೂಡ ಮಾಡ್ತಾರೆ. ಅಲ್ಲೇ ಅರ್ಥ ಮಾಡ್ಕೋಬೇಕಾಗಿತ್ತು ನಮ್ಮ ಸ್ಪರ್ಧಿಗಳು ಕೂಡ ಮತ್ತು ನಮ್ಮ ಆಡಿಯನ್ಸ್ ಕೂಡ ಇವ್ರು ಕೊಡುವಂಥ ರೀಸನ್ಗಳು ಯಾವ ರೀತಿ ಇದೆ ಅಂತ. ಆ್ಯಂಡ್ ಏನು ಗೊತ್ತಾ, ಒಬ್ಬರ ಬಗ್ಗೆ ಒಂದು ರೀಸನ್ ಇಟ್ಕೊಂಡು ಕೊಡುವಂಥದ್ದು ತಪ್ಪಲ್ವೇ ಇಲ್ಲ. ನಾಮಿನೇಷನ್ ಅಂತ ಬಂದಾಗ ಯಾರನ್ನೊಬ್ರು ಮಾಡಲೇಬೇಕಾಗುತ್ತೆ, ಅದು ತಪ್ಪಿಲ್ಲ. ಆದರೆ ಯಾವುದೋ ಒಂದು ಚಿಕ್ಕ ವಿಷಯಗಳನ್ನ ಇಟ್ಕೊಂಡು ನಾಮಿನೇಷನ್ ಮಾಡೋದಿದೆಯಲ್ಲ, ಅದು ತುಂಬ ದೊಡ್ಡ ತಪ್ಪಾಗಿ ಕಾಣಿಸುತ್ತೆ. ಯಾಕೆ ಅಂತ ಹೇಳ್ಬಿಡ್ತೀನಿ. ಎಷ್ಟೋ ಜನ ನೀವೇ ನೋಡಿರ ಬಿಗ್ ಬಾಸ್ ಮನೇಲಿ ನಾಮಿನೇಷನ್ ಅನ್ನೋದನ್ನ ತುಂಬ ದೊಡ್ಡದಾಗಿ ನೋಡ್ತಾರೆ, ಓಕೆನಾ. ಅದಕ್ಕೆ ಬಗ್ಗೆ ತುಂಬ ಒಂದು ಒಪಿನಿಯನ್ ಹೇಳ್ಬೇಕಾದ್ರೆ ತುಂಬ ದೊಡ್ಡದಾಗಿ ಹೇಳ್ಬೋರು. ಇದೇ ರೀಸನ್ಗಳನ್ನ ಕೊಡ್ಬೇಕಾದ್ರೆ ನಾಮಿನೇಷನ್ಗೆ ಅವರೇ ಆ ತಪ್ಪುಗಳನ್ನ ಮಾಡ್ತಾರೆ. ಯಾವುದೋ ಸಿಲ್ಲಿ ರೀಸನ್, ಅವ್ರಿಗೇನೋ ಒಂದು ಆಗಲಿಲ್ಲ, ಇಷ್ಟ ಆಗಲಿಲ್ಲ ಅನ್ನೋ ಕಾರಣಗಳು ಇಟ್ಕೊಂಡು ನಾಮಿನೇಷನ್ ಕೊಡುವಂಥದ್ದು. ಇದು ಯಾರೋ ಒಬ್ರಿಬ್ರು ಮಾಡಿದ್ದಲ್ಲ, ಎಷ್ಟೋ ಜನ ಧನರಾಜ್ ಅವ್ರು ಸಿಲ್ಲಿ ರೀಸನ್ ಕೊಡ್ತಾರೆ ಅಂತ ಹೇಳ್ತಾ ಇದ್ರು. ನಿಜ ಹೇಳಬೇಕಾದ್ರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಸಿಲ್ಲಿ ರೀಸನ್ನೇ ಕೊಟ್ಟಿದ್ದಾರೆ. ಓವರ್ ಆಲ್ ಆಗಿ ಅಂತ ಕನ್ಸಿಡರ್ ಮಾಡಿ ಎಷ್ಟು ಜನ ಕೊಟ್ಟಿದ್ದಾರೆ? ಸೊ ಈ ಪ್ರಶ್ನೆ ಯಾವಾಗಲೂ ಬರುತ್ತೆ. ಅದಕ್ಕೇನೋ ಸುದೀಪಣ್ಣ ಆ ರೀತಿ ಟ್ರೋಲ್ ಮಾಡಿದ್ದಂಥದ್ದು ಅವ್ರಿಗೆ. ಬಟ್ ಅದನ್ನು ಅರ್ಥ ಮಾಡ್ಕೊಳ್ಳೋಂಥ ಕೆಪಾಸಿಟಿ ಇನ್ನೂ ಇಲ್ಲ. ಇದ್ರ ಜೊತೆಗೆ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಬಿಗ್ ಬಾಸ್ ಆಟ ಕೂಡ ಇದೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾದ್ರೆ ಒಂದು ವಿಷಯ ಏನಪ್ಪ ಅಂದರೆ, ತ್ರಿವಿಕ್ರಮ್ ಮತ್ತು ಮಂಜಣ್ಣ ಮಾಡಿದಂಥ ತಪ್ಪಿಗೆ ಆ ಡೀಲ್ ಏನೇ ಆಗಿತ್ತು ಕ್ಯಾಪ್ಟನ್ ಇದರಲ್ಲಿ, ಅದಕ್ಕೊಂದು ಶಿಕ್ಷೆ ಸಿಕ್ಕಿದೆ. ಬಟ್ ಈ ಶಿಕ್ಷೆ ಕ್ಯಾಪ್ಟನ್ಗಳಿಗೆ ಅಥವಾ ಮಂಜಣ್ಣ ಮತ್ತು ತ್ರಿವಿಕ್ರಮ್ ಇವರಿಬ್ರಿಗೆ ಸಿಗಬೇಕಾಗಿತ್ತು. ಇದು ಬೇರೆ ಥರ ಕ್ರಿಯೇಟ್ ಮಾಡೋಕ್ಕೋಸ್ಕರ ಮಾಡಿರುವಂಥದ್ದು. ಏನಪ್ಪ ಅಂದರೆ, ನಾನು ಅವಾಗಲೂ ಹೇಳಿದೆ ಆ ತಪ್ಪು. ಇವಾಗ ನೋಡಿ, ಇವಾಗ ಏನು ಶಿಕ್ಷೆ ಆಗಿದೆ ತಪ್ಪು ಮಾಡಿರೋದಕ್ಕೆ, ಬಟ್ ಆ ಡೀಲ್ ಎಲ್ಲ ಸರಿ ಅನ್ನೋ ರೀತಿ ವಾರದ ಕತೆ ಕಿಚನ್ ಜೊತೆ ಎಪಿಸೋಡ್ ನಡೀತು. ಇದನ್ನೇ ಹೇಳಿದಂಥದ್ದು. ಯಾವಾಗ ಹೆಂಗೆ ತಗೋಬೇಕು ಅಂತಲೇ ಅರ್ಥ ಆಗ್ತಿಲ್ಲ ಈ ಸೀಸನ್ನ. ನಾವೇನೋ ಒಂದು ಅನ್ಕೊಂಡಿರ್ತೀವಿ, ಅದು ತಪ್ಪು ಅನ್ಕೊಂಡಿರ್ತೀವಿ, ಬಟ್ ಅದನ್ನು ಸರಿ ಅಂತ ವಾದ ಮಾಡ್ತಾರೆ. ಅಗೇನ್ ಈಗ ಅದು ತಪ್ಪಿಗೆ ಶಿಕ್ಷೆ ಕೂಡ ಆಗಿದೆ. ಇದನ್ನು ನಾವು ಹೇಗೆ ತಗೋಬೇಕು? ಅಗೇನ್ ಈ ಸಲ ಬಿಗ್ ಬಾಸ್ ಅವರು ಯಾವ ಥರ ಆಟ ಆಡ್ತಾರೆ ಅಂತ ಗೊತ್ತಾಗ್ತದೆ ಇಲ್ಲೇ ಕ್ಲಿಯರ್ ಆಗಿ. ವ್ಯಕ್ತಿತ್ವಗಳ ಆಟ ಅಂತ ಅನ್ಸಲ್ಲ. ಇದ್ರ ಜೊತೆಗೆ ಇಲ್ಲಿ ಒಂದು ವಿಷಯ ಏನು ಗೊತ್ತಾ, ಡೈರೆಕ್ಟ್ ನಾಮಿನೇಷನ್ ಅಂತದ್ದು ಏನಿದೆ ಅದೇನು ಈಸಿನೇ ಎಲ್ಲರಿಗೂ ಕೂಡ ಮಾಡುವಂಥದ್ದು. ಏನೋ ಒಬ್ರು ಯಾರು ಒಬ್ರು ವೀಕ್ ಇದ್ದವ್ರು ಇರ್ತಾರೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಇಷ್ಟು ದಿನ ನೀವು ಇಷ್ಟು ಜನ ನೋಡಿದಾಗ ನಿಮ್ಗೆ ಈಸಿಯಾಗಿ ಗೊತ್ತಾಗುವಂಥದ್ದು ಗೋಲ್ಡ್ ಸುರೇಶ್ ಅವ್ರನ್ನ ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ ಅಂತ. ಯಾಕೆಂದರೆ ಈಸಿ ಟಾರ್ಗೆಟ್ ಆಗಿದ್ದಾರೆ. ಇನ್ಫ್ಯಾಕ್ಟ್ ನೀವು ಬೇರೆ ಅಂತ ಬಂದಾಗಲೂ ಕೂಡ, ನೀವು ಬೇರೆ ಯಾವ್ದಾದ್ರು ಒಂದು ಒಪಿನಿಯನ್ ಅಂತ ಬಂದಾಗ ಕೊಡಬೇಕು ಅಂತ ಬಂದಾಗ ಎಲ್ಲರೂ ಕೊಡುವಂಥದ್ದೇ ಗೋಲ್ಡ್ ಸುರೇಶ್ ಅವ್ರಿಗೆ ಜಾಸ್ತಿ, ಓಕೆನಾ? ಪರ್ಸೆಂಟ್ ವೈಸ್ ಜಾಸ್ತಿ ಇದೆ. ಸೊ ಇವಾಗಲೂ ಕೂಡ ಗೋಲ್ಡ್ ಸುರೇಶ್ ಅವ್ರಿಗೆ ಕೊಡ್ತಾರೆ. ಬಟ್ ಇಲ್ಲಿ ಒಬ್ಬರು ಬಲಿಯಾಗೋದು ಯಾರಪ್ಪ ಅಂದರೆ ಅನುಷಾ. ಈಗ gold Suresh easy target, but Anusha ಇದಾರಲ್ಲ, ಸೊ ಅದಕ್ಕೇ ಬಿಗ್ ಬಾಸ್ ಈ ಥರ ಗ್ರೂಪ್ಗಳನ್ನ ಮಾಡಿರೋದು ಅಂತ ಅನ್ಸುತ್ತೆ. ಆ್ಯಂಡ್ ಇಲ್ಲಿ ಈಗ ಅನುಷಂಗೂ ಕೂಡ ರೀಸನ್ಗಳನ್ನ ಹುಡುಕ್ಬೇಕಾಗತ್ತೆ, ಅದಕ್ಕೆ ಅವ್ರ ಕಾರಣಗಳು ಹಂಗಿರುತ್ತೆ. ಇವಾಗ ಗೋಲ್ಡ್ ಸುರೇಶ್ಗೆ ಈಸಿಯಾಗಿ ಕೊಟ್ಬಿಡ್ತಾರೆ ಕೆಲವು ಕಾರಣಗಳು ಇಟ್ಕೊಂಡು, ಬಟ್ ಅನುಷಂಗೆ ಹುಡುಕ್ಬಿಟ್ಟು ಕೊಡ್ತಾರೆ. ಸೊ ಇದೇ ಮ್ಯಾಟ್ರ್ ಆಗುವಂಥದ್ದು. ಅಗೇನ್ ಇಲ್ಲಿ ಕೊಡುವಂಥ ಕಾರಣಗಳೇನಿದೆ ಅದು ಜನಗಳ ದೃಷ್ಟಿಲಿ ಯಾರು ಕಳಪೆ ಕಾರಣಗಳನ್ನ ಕೊಡ್ತಾರೋ ಅವರು ನೇರವಾಗಿ ನಾಮಿನೇಟ್ ಆಗ್ತಾರೆ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಏನೇನು ರೀಸನ್ ಕೊಟ್ಟಿದ್ದಾರೆ, ಏನು ಕತೆ ಅಂತ ಮಾತಾಡೋಣ ಬನ್ನಿ.
ನಮ್ದು ಗೋಲ್ಡ್ ಸುರೇಶ್ ಮತ್ತು ಅನುಷಾ.
ಮೋಕ್ಷಿತಾ ಆ್ಯಂಡ್ ಎಲ್ಲರೂ ಡಿಸೈಡ್ ಮಾಡ್ಕೊಂಡೇ ಕೊಟ್ಟರು ಅಂತ, ಓಕೆನಾ? ಮೋಕ್ಷಿತಾ ಮತ್ತು ಧನರಾಜ್ ಇವರಿಬ್ಬರು ಕೂಡ ಅವ್ರ ಹೆಸರು ತೊಗೊಂಡಿದ್ದಾರೆ, ಬಟ್ ರೀಸನ್ ಮ್ಯಾಟ್ರ್ ಆಗುತ್ತೆ.
ಸುರೇಶ್ ಅಣ್ಣ ಮತ್ತೆ ಅನು.
ಐಶು ಆ್ಯಂಡ್ ಧರ್ಮ.
ನಿಮ್ ಸ್ಮೈಲ್ ನೋಡಿದ್ರೆ ಖುಷಿ ಆಗುತ್ತೆ ಅಂತ.
ಸೊ ಇಲ್ಲಿ ಕ್ಲಿಯರ್ ಆಗಿ ಹೇಳ್ತಿರೋಂಥದ್ದು ಒಂದು ಕಾನ್ವರ್ಸೇಷನ್ ನಡೆದಿರುತ್ತೆ, ಓಕೆನಾ? ಯಾರ ಮಧ್ಯೆ ಅಂದರೆ ಗೌತಮಿ ಮತ್ತು ಅನುಷಾ ಮಧ್ಯೆ. ಅಲ್ಲಿ ನಿಮ್ಮ ಸ್ಮೈಲ್ ನೋಡ್ರೆ ಖುಷಿ ಆಗುತ್ತೆ, ಇದನ್ನು ಹೇಳುವಂಥದ್ದು.
ಹೇಳ್ತಾರೆ. ಬೇರೆ ದಿನಗಳಲ್ಲಿ ಸ್ಟೇಟ್ಮೆಂಟ್ ಫೇಕ್ ಅನ್ನೋದು ಕೊಡ್ತಾರೆ. ಅನುಷಾ ಇನ್ವಾಲ್ವ್ಮೆಂಟ್
ಸೊ ಇವಾಗ ಸ್ಮೈಲ್ಗೆ ಫೇಕ್ ಅಂತ ಹೇಳಿದಾರ, ನೀವು ಫೇಕ್ ಆಗಿದ್ದಾರೆ ಅಂತ ಹೇಳ್ತಾರ. ಈಗ ಅವ್ರ ಸ್ಮೈಲ್ ಚೆನ್ನಾಗಿದೆ ಅನ್ನುವಂಥದ್ದು ಅವ್ರು ನೋಡಿದಾಗ ಲಕ್ಷಣವಾಗಿದ್ದಾರೆ. ಗೌತಮಿ ಅವರು ನೋಡೋದಕ್ಕೆ ತುಂಬ ಲಕ್ಷಣವಾಗಿದ್ದಾರೆ ಆ್ಯಕ್ಚುಲಿ, ಓಕೆನಾ? ಸೊ ಅದನ್ನು ಅವ್ರ ಸ್ಮೈಲ್ ತುಂಬ ಹೈಲೈಟ್ ಆಗುತ್ತೆ, ಅದನ್ನು ಹೇಳಿರ್ಬೋದು ಅಂತ ಅನ್ಸುತ್ತೆ. ಜೊತೆಗೆ ಫೇಕ್ ಅನ್ನೋದೇನಿದೆ, ಕೆಲವೊಂದು ಜನಕ್ಕೆ ಈಗ ನಾನೇನು ನೋಡಿದ್ದೀನಿ ಆರ್ಟಿಫಿಷಿಯಲ್ ಆಗಿ ಇರುತ್ತೆ ಅಂತ ಕೂಡ ತುಂಬ ಜನ ಅಂತಾರೆ. ಅದಕ್ಕೆ ಯಾಕೆಂದರೆ ಹಂಗೆ ಅನಿಸಿರುತ್ತೆ. ಸೊ ಅದು ಕೂಡ ರಾಂಗ್ ಅಂತಲೂ ಅಲ್ಲ. ಆದರೆ ಈ ಪರ್ಸ್ಪೆಕ್ಟಿವ್ ಯಾರು ನಮ್ಮ ಗೌತಮಿಯವ್ರ ಪರ್ಸ್ಪೆಕ್ಟಿವ್ ಅಂತ ನೋಡಿದಾಗ ಅವ್ರಿಗೆ ಆ ರೀಸನ್ ಕೊಡೋದಕ್ಕೆ, ಆ ಕಾರಣ ಕೊಡೋದಕ್ಕೆ ಇವರೇ ಕೆಲಸ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಯಾಕಂದರೆ ಸ್ಮೈಲ್ ಅಂತ ಹೇಳಿ ಕೂಡ ಆ ಥರ ಹೇಳಿದಾಗ ಅವ್ರಿಗೆ ಅನಿಸಿರುತ್ತೆ, ತಪ್ಪಲ್ಲ. ಆದರೆ ಇದನ್ನು ಒಂದು ನಾಮಿನೇಷನ್ ಕೊಡ್ಬೋದಾ? ಯಾಕಂದರೆ ನಾನು ಹೇಳೋದೇನಕ್ಕೆ ಅಂದರೆ ಈ ಮಾತುಗಳನ್ನ ಇವಾಗ ನೋಡಿ, ನಮ್ಮ ಗೌತಮಿ ಅವರೇ ಅವತ್ತು ಡೀಲ್ ಬಗ್ಗೆ ಅಷ್ಟೆಲ್ಲ ರಿಯಾಕ್ಟ್ ಮಾಡ್ರು, ಮಂಜಾಣ ಜೊತೆ ಗೆಳೆಯ ಅಂತೆಲ್ಲ ಪ್ರಶ್ನೆ ಮಾಡೋರು. ಅದೆಲ್ಲ ಆದಮೇಲೆ ಹೇಗೆ ಅವರೇ ಡೀಲ್ ಮಾಡಿಕೊಟ್ರು. ಇವಾಗ ನಮಗೂ ಹಾಗೆ ಅನ್ಸುತ್ತೆ ಅಲ್ವಾ, ನಮಗೆ ಬೇರೆ ಬೇರೆ ಕಂಡಂಗೆ ಆಗುತ್ತೆ ಅಲ್ವಾ? ಸೊ ಇದೇ ಕಾರಣದಿಂದ ಅರ್ಥ ಮಾಡ್ಕೋಬೇಕಾಗೋದೇನೆಂದರೆ, ಇಲ್ಲಿ ನಾವೇನು ಬೇರೆಯವ್ರಿಗೆ ಹೇಳ್ತೀವಿ ಅದೇ ರೀತಿ ನಾವು ಮಾಡಿದಾಗ ಅದ್ರ ಬಗ್ಗೆ ಯಾಕೆ ನಾವು ಅದ್ರ ಬಗ್ಗೆ ಪ್ರಶ್ನೆ ಮಾಡ್ಕೋತೇವೆ ಅನ್ನೋ ಪ್ರಶ್ನೆ ಬರುತ್ತೆ. ನೋಡೋಣ ಉತ್ತರ ಕೊಟ್ಕೋತಾರೆ ಏನು ಕತೆ ಅಂತ.
ಬಹಳ ಕಡಿಮೆ ಇದೆ ಮನೆಯಲ್ಲಿ.
ಸೊ ಎಗೇನ್ ನಮ್ಮ ಚೈತ್ರ ಕುಂದಾಪುರ ಅವ್ರು ಕೊಟ್ಟಿರುವಂಥದ್ದು ಇನ್ವಾಲ್ವ್ಮೆಂಟ್ ತುಂಬ ಕಡಿಮೆ ಇದೆ ಅನ್ನೋ ರೇಂಜಿಗೆ ಹೇಳ್ತಾ ಇದ್ದಾರೆ. ಬಟ್ ಏನಪ್ಪ ಅಂದರೆ ಸತ್ಯ ಅದು ಕೂಡ. ಅನುಷ್ ಅವರು ಅಂತ ಬಂದಾಗ ಯಾಕೋ ರೀಸೆಂಟ್ ಟೈಮಲ್ಲಿ ಅಷ್ಟೊಂದು ಕಾಣಿಸ್ಕೊಂಡಿಲ್ಲ, ಬಟ್ ಟಾಸ್ಕ್ ಅಂತ ಬಂದಾಗ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ಬಟ್ ಏನು ಮ್ಯಾಟ್ರ್ ಆಗುತ್ತೆ ಅಂದರೆ ಇವರೊಬ್ಬರೇ ಕಾಣಿಸ್ಕೊತಿಲ್ವಾ, ಯಾರೂ ಕಾಣಿಸ್ಕೊತಿಲ್ಲ ಅಲ್ಲಿ ತುಂಬ ಜನ. ಇನ್ಫ್ಯಾಕ್ಟ್ ಯಾರು ಗುಂಪು ಮಾಡ್ಕೊಂಡು ಕೂತಿರ್ತಾರೋ ಅವರೇ ಸ್ವಲ್ಪ ಹೈಲೈಟ್ ಆಗ್ತಾರೆ, ಇನ್ನು ಮಿಕ್ದವರೆಲ್ಲ ಕತೆನೇ ಇಲ್ಲ. ಸೊ ಹಿಂಗಿರ್ಬೇಕಾದ್ರೆ ಒಬ್ಬರನ್ನೇ ಬ್ಲೇಮ್ ಮಾಡೋದು ಎಷ್ಟು ಸರಿ ಅಂತ ಕೂಡ ಬರುತ್ತೆ. ಬಟ್ ಅಲ್ಲಿ ನಮ್ಮ ಚೈತ್ರ ಕೂಡ ಸೇರ್ಕೋತಾರೆ ಅದೇ ಕತೆಗೆ. ಸೊ ಇಲ್ಲಿ ಏನಾಗ್ತದೆ ಗೊತ್ತಾ, ಅವ್ರು ಏನು ಕಾರಣಗಳು ಕೊಡ್ತಿದ್ರೋ ಅದು ಅವ್ರಿಗೆ ಸೂಟ್ ಆಗ್ತದೆ, ಅದು ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು.
ಎಂಟರ್ಟೈನಿಂಗ್ ಫ್ಯಾಕ್ಟ್ಸ್ ಅಷ್ಟಿಲ್ಲ.
ಸೊ ಹೇಗೆ ನಮ್ಮ ಮೋಕ್ಷಿತ್ ಅವ್ರು ಹೇಳ್ತಿರುವಂಥದ್ದು ಎಂಟರ್ಟೈನಿಂಗ್ ಫ್ಯಾಕ್ಟರ್ಸ್ ಇಲ್ಲ. ಸೊ ಮೇ ಬಿ ಯಾಕೆ ಇದು ಕೊಟ್ಟಿದ್ದಾರೆ ಅಂದರೆ ಅವ್ರು ಏನೂ ಎಂಟರ್ಟೈನ್ಮೆಂಟ್ ಮಾಡ್ತಲ್ಲ ಅಂತ. ನಮ್ಮ ಯಾರು ಅನುಷ್ ಅವರು ಎಂಟರ್ಟೈನ್ಮೆಂಟ್ ಅಂತ ಬಂದಾಗ ಏನು ಮಾಡಿರಂತ ನನಗೂ ಅಷ್ಟು ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ಡ್ಯಾನ್ಸ್ ತುಂಬ ಚೆನ್ನಾಗಿ ಮಾಡ್ತಾರೆ, ಮಾತುಕತೆ ಚೆನ್ನಾಗಿ ಆಡ್ತಾರೆ, ಟಾಸ್ಕನ್ನು ಚೆನ್ನಾಗಿ ಆಟ ಆಡ್ತಾರೆ. ಬಟ್ ಎಕ್ಸ್ಟ್ರಾ ಇನ್ವಾಲ್ವ್ಮೆಂಟ್ ಅಂತ ಬಂದಾಗ ಅದೇ ಎಕ್ಸ್ಟ್ರಾ ಏನು ಮಾಡಿಲ್ಲ ಅಂತ ಅನ್ಸುತ್ತೆ ಗೈಸ್ ನಿಮಗೆ. ನನಗೆ ಪರ್ಸ್ನಲಿ ತುಂಬ ಹೈಲೈಟ್ ಆಗೋ ರೀತಿ ಏನು ಎಂಟರ್ಟೈನ್ಮೆಂಟ್ ಮಾಡಿಲ್ಲ ಅಂತ ಅನ್ಸಲ್ಲ. ಬಟ್ ಮೋಕ್ಷಿತ ಮಾಡ್ತಿದ್ದಾರೆ, ಸಾಂಗ್ ಆಡ್ತಿದ್ದಾರೆ, ಸೊ ಅದಕ್ಕೆ ಕಾರಣದಿಂದ ಕೊಟ್ಟಿರ್ಬೋದು ಅನ್ಕೋತೀನಿ.
ಅನುಷಾ ಅಗ್ರೆಷನ್ ಸ್ವಲ್ಪ ಕಮ್ಮಿ, ನುಗ್ಬೇಕು ಮುಂದೆ.
ಹೇಗೆ ನಮ್ಮ ಧರ್ಮ ಅವರು ಅಗ್ರೆಷನ್ ಕಡಿಮೆ ಇದೆ, ಮುನ್ನುಗ್ಗಬೇಕು ಅಂತ ಸಜೆಷನ್ ಕೂಡ ತಪ್ಪಲ್ಲ. ಬಟ್ ಆ ಸಜೆಷನ್ ನೀವು ಯಾಕೆ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಅದೇ ಆಗ್ತಿರೋಂಥದ್ದು ಇಲ್ಲಿ. ಧರ್ಮ ಅವರು ಎಲ್ಲ ಒಂದು ಕಡೆ ಗುಂಪಲ್ ಗೋವಿಂದ ಅನ್ನೋ ರೀತಿ ಎಲ್ಲರೂ ಕೊಡ್ತಾ ಇರೋದು ಕಾಣಿಸುತ್ತೆ. ಸೊ ಇದು ರಾಂಗ್ ಆಗ್ಬೋದು.
ಅವರೇ, ನೀವೆಷ್ಟು ಎಂಟರ್ಟೈನಿಂಗ್ ಆಗಿದ್ದೀರಾ? ಅಂಡ್ ಗೌತಮಿ, ಬೆಳಗ್ಗೆ ಒಂದು
ಅಗೇನ್ ಎಷ್ಟು ಎಂಟರ್ಟೈನ್ ಆಗಿದ್ದಾರೆ ಅನ್ನೋದಕ್ಕೆ ಒಂದಿಷ್ಟು ಎಂಟರ್ಟೈನ್ ಆಗಿದ್ದಾರೆ ಮೋಕ್ಷಿತ, ಇಲ್ಲ ಅಂತ ಅಂತೂ ಹೇಳೋಕ್ಕಾಗಲ್ಲ. Because ಅವರ ಸಾಂಗ್ಗಳು ತುಂಬ ಸಿಚುವೇಶನ್ನ ಬೇರೆ ಥರ ಮಾಡಿದೆ ಆ್ಯಂಡ್ ಸಾಂಗ್ಗಳು ತುಂಬ ಕಡೆ ಆಡಿದ್ದಾರೆ. ಬಟ್ ಅದನ್ನು ತೋರಿಸ್ತಾ ಇಲ್ಲ. ಬಟ್ ಅದು ಎಲ್ಲ ಆದಮೇಲೆ ಯಾವಾಗ ಕ್ವಶನ್ ಮಾಡಿದ್ರು ನಾನು ಅಷ್ಟೊಂದು ಸಾಂಗ್ ಆಡಿದ್ದಾರೆ ಇದು ಅಂತ ಆದಮೇಲೆ ಒಂದಿಷ್ಟು ಹಾಡುಗಳು ಸಾಂಗ್ ಆಗ್ತಿರೋದು ಕ್ಲಿಪ್ಗಳನ್ನ ಹಾಕ್ತಿದ್ದಾರೆ, ಹ್ಯಾಪಿ. ಅದೊಂದು ಬಿಟ್ಟರೆ ಬೇರೆ ಎಂಟರ್ಟೈನಿಂಗ್ ಕ್ಯಾರೆಕ್ಟರ್ ಅಂತ ಬೇರೆ ಎಂಟರ್ಟೈನ್ಮೆಂಟ್ ಅಂತೂ ಮಾಡಿಲ್ಲ ಅಂತ ಅನ್ಕೋತೀನಿ. ಆ್ಯಂಡ್ ಇಲ್ಲಿರುವಂಥ ಸೀಸನ್ ಇಷ್ಟು ವರ್ಸ್ಟ್ ಆಗ್ತಿದೆ ಅಂದರೆ ಅದಕ್ಕೆ ಅದೇ ಕಾರಣ. ಅಂದರೆ ಎಂಟರ್ಟೈನ್ಮೆಂಟ್ ಫ್ಯಾಕ್ಟ್ರಿ ಇಲ್ಲ ಎಲ್ಲರ ಕಡೆಯಿಂದ ಕೂಡ. ಏನೋ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಜನ ಬಂದ ಮೇಲೆ ಇವಾಗ ರೀಸೆಂಟ್ ಟೈಮಲ್ಲಿ ಬೆಟರ್ ಇದೆ, ನೋಡೋಣ. ಯಾಕೆ ಕ್ವಶನ್ ಮಾಡಿದ್ರು ತಪ್ಪಲ್ಲ. ಅಗೇನ್ ಇವಾಗ ತಿರ್ಗಾ ನಮ್ಮ ಅನುಷ್ ಅವರು ಮೋಕ್ಷಿತ ಕೇಳ್ತಿದ್ದಾರೆ ಅಂದಾಗ ಅಗೇನ್ ಇವರು ಕೂಡ ಅದನ್ನು ಕ್ವಶನ್ ಮಾಡ್ಕೊತಿರ್ತಾರೆ, ಆನ್ಸರ್ ಮಾಡಬೇಕಾಗತ್ತೆ.
Face you are fake. Dharma.
ಇದು ಬೆಟರ್. ಇದು ಆ್ಯಕ್ಚುಲಿ ಹೆಂಗೆ ಗೊತ್ತಾ, ಇವಾಗ ಇದನ್ನು ಅಕ್ಸೆಪ್ಟ್ ಮಾಡಿಬಿಟ್ಟು ತಮ್ಮಿಂದ ತಪ್ಪಾಗಿರುತ್ತೆ, because ತಪ್ಪಾಗಿರೋದಕ್ಕೆ ಅವರು ಕೂಡ ಒಂದು ರೀಸನ್ ಕೊಡ್ತಿರುವಂಥದ್ದು. ಸೊ ಇದನ್ನು ಅನುಷ್ ಅವ್ರು ಯಾವ ರೀತಿ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾರೆ ಅದು ಇಂಪಾರ್ಟೆಂಟ್ ಆಗುತ್ತೆ.
ಅಗ್ರೆಷನ್ ಕಮ್ಮಿ ಆಯ್ತು, ನಿಮ್ಗೆ ಎಷ್ಟು ಅಗ್ರೆಷನ್ ಇದೆ?
ವ್ಯಾಲಿಡ್ ಪಾಯಿಂಟ್ ಇವೆಲ್ಲ ಅನ್ಕೋತೀನಿ. ಅಗೇನ್ ಇದನ್ನು ಹಿಂಗೆ ಕಡಕಾಗಿ ಉತ್ತರ ಕೊಟ್ಟರೆ ಚೆನ್ನಾಗಿರೋದು. ನನಗೆ ಪರ್ಸ್ನಲಿ ಅನುಷ್ ಅವ್ರ ಬಗ್ಗೆ ಒಂದು ರೆಸ್ಪೆಕ್ಟ್ ಜಾಸ್ತಿ ಇದೆ. ಯಾಕಂದರೆ ಅವತ್ತು ಗುಂಪಲ್ ಗೋವಿಂದ ಅಂದ್ಬಿಟ್ಟು ಎಲ್ಲರೂ ಸುಮ್ಮನಿದ್ದಾಗ ಒಬ್ಬರು ಕ್ವಶನ್ ಮಾಡ್ತಾರೆ ಸುದೀಪ್ ಅಣ್ಣಂಗೆ. ಆ್ಯಂಡ್ ಆ್ಯಕ್ಚುಲಿ ಅವ್ರ ಕ್ವಶನ್ ಅವ್ರ ಪರ್ಸ್ಪೆಕ್ಟಿವ್ ರೈಟ್ ಇತ್ತು. ಅದಕ್ಕೆ ತಕ್ಕಂತೆಯೇ ನನಗೆ ಪರ್ಸ್ನಲಿ ಖುಷಿಯಾಗಿದೆ ಅಂದರೆ ಅವ್ರು ಮಾತಾಡಿದಂಥ ರೀತಿ, ಎದುರ್ಕೊಳ್ಳೋದಂತೆ ರಿಯಾಕ್ಟ್ ಮಾಡಿದಂಥ ರೀತಿ, ಅವ್ರ ಪಾಯಿಂಟ್ನ ಹೇಳಿದಂಥ ರೀತಿ ಸಖತ್ತಾಗಿತ್ತು. ಸೊ ಆ ವಿಷಯದಲ್ಲಿ ಇವ್ರು ಬೆಟರ್ ಇದ್ದಾರೆ ಎಲ್ಲರಿಗಿಂತ ಅಂತ ಅನ್ಸುತ್ತೆ.
ಧರ್ಮ, ನೀವೇನು ಆಟ ಆಡ್ಲೇ ಇಲ್ಲ. ಮಾನ
ಆ್ಯಂಡ್ ಇನ್ಫ್ಯಾಕ್ಟ್ ನಿಜ ಹೇಳಬೇಕು ಅಂದರೆ ನಮ್ಮೆಲ್ಲರಿಗಿಂತ ಇವ್ರು ಸುಮಾರು ಜನಕ್ಕಿಂತ ಇವ್ರು ತುಂಬ ಚೆನ್ನಾಗಿ ಗೇಮ್ನ ಆಡ್ತಾರೆ, ಆಟ ಆಡಿದ್ದಾರೆ ಕೂಡ.
ನೀವೆಷ್ಟು ಇನ್ವಾಲ್ವ್ ಆಗಿದ್ದೀರಾ ಧರ್ಮ?
Valid point.
ನಾನು ಒಪ್ಕೊಂತ ಇದೀನಲ್ಲ, ಎಲ್ಲರೂ ಕ್ಯಾರೆಕ್ಟರ್ ಸಿಗುತ್ತಲ್ಲ, ನಾಲ್ಕು ದೇವರ್ಸಿ ಅಂತ ಹೇಳ್ರಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಪಾಪ ಆ್ಯಕ್ಚುಲಿ ಕ್ಲಿಯರಾಗಿ ಗೊತ್ತಾಗ್ತಿದೆ ನಮ್ಮ ಧರ್ಮ ಅವ್ರಿಗೆ ಫ್ರಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ನೆಮ್ಮದಿಯಾಗಿ ಒಟ್ಟಾಗ್ಬಿಟ್ಟಿದ್ರೆ ಸಾಕಾಗ್ತಿದೆ ಗುರು, ಸುಮ್ಮನೆ ಇಷ್ಟೆಲ್ಲ ಅನ್ಸ್ಕೋಬೇಕಾ, ಒಳ್ಳೇನಾಗಿರೋದೇ ಇಷ್ಟು ಕಷ್ಟ ಆಗ್ತಿದೆಯಲ್ಲ, ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಏನಪ್ಪ ಅಂದರೆ ಎಗೇನ್ ಇವ್ರು ಕೊಟ್ಟಂಥ ಕಾರಣಗಳಿಗೆ ಅನುಷ್ ಅವ್ರ ಕಡೆಯಿಂದ ಕೂಡ ಪರ್ಫೆಕ್ಟ್ ರಿಪ್ಲೈ ಬರ್ತಾ ಇದೆ. ಇಲ್ಲಿ ಎಲ್ಲರ ಒಪಿನಿಯನ್ ಕೂಡ ರೈಟ್ ಇದೆ, ರಾಂಗ್ ಅಂತೂ ಅಲ್ಲವೇ ಇಲ್ಲ. ಬಟ್ ಏನಂದರೆ ಅವರು ಕೂಡ ಅದನ್ನು ಅವರ ಇದಕ್ಕೆ ವಿಷಯಕ್ಕೆ ಕ್ವಶನ್ ಮಾಡ್ಕೊಂಡ್ರೆ ಅವ್ರಿಗೂ ಕೂಡ ಸೇಮ್ ಅದೇ ಕೆಲಸಗಳನ್ನ ಮಾಡ್ತಿದಾರಲ್ಲ, ಅದಕ್ಕೆ ಉತ್ತರ ಸಿಗುತ್ತೆ ಅನ್ಕೋತೀನಿ. ಬಟ್ ಏನಂದರೆ ಅವ್ರು ಮಾಡೋಂಥ ತಪ್ಪು ಅವ್ರಿಗೆ ಕಾಣಿಸಲ್ಲ, ಇನ್ಕ್ಲೂಡಿಂಗ್ ಅನುಷ ಕೂಡ. ಸೊ ಎಲ್ಲರೂ ಕೂಡ ಬೆಟರ್ ಆಗುವಂಥ ಸಂದರ್ಭ ಇದೆ. ಸೊ ಈ ನಾಮಿನೇಷನ್ಗಳು ಅನ್ನೋದು, ಈ ಟಾಸ್ಕ್ ಅನ್ನೋದು ಇನ್ನೂ ಬೆಟರ್ ಮಾಡುತ್ತೆ ಅಂದ್ಕೊಂಡಿದ್ದೀನಿ. ಆಲ್ರೆಡಿ 7ನೇವರೆಗೆ ಬಂದುಬಿಟ್ಟಿದ್ದೀವಿ. ಇನ್ನೂ ಇದೇ ರೀತಿ ಕತೆಗಳು ಹೊಡ್ಕೊ ಕೂತ್ಕೊಂಡ್ರೆ ಕಷ್ಟ ಆಗುತ್ತೆ. ಒಂದು ವ್ಯಾಲಿಡ್ ರೀಸನ್ಗಳಿಂದ ಬರಲಿ, ಇನ್ನೂ ಬೆಟರ್ ಆಗಿ ಓವರ್ ಪರ್ಫಾರ್ಮೆನ್ಸ್ ಅಂತ ತಗೊಳ್ಳಿ. ಯಾರನ್ನೊಬ್ಬರು ಜೊತೆ ಇದ್ದಾರೆ ಅಂದ್ಬಿಟ್ಟು ಅವ್ರಿಗೋಸ್ಕರ ಇವ್ರಿಗೋಸ್ಕರ ಏನೋ ಒಂದಿಷ್ಟು ಸೀನ್ಗಳನ್ನ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೋಸ್ಕರ, ಆದರೆ ರೀಸನ್ ಕೊಡೋಕ್ಕೋಸ್ಕರ ಇಲ್ದಿರೋ ರೀಸನ್ ಕೊಡೋದು ಕೂಡ ತಪ್ಪಾಗಬಹುದು. ಅಗೇನ್ ಎಪಿಸೋಡಲ್ಲಿ ಯಾವ ಥರ ಹೋಗುತ್ತೆ ಅಂತ ಕಾದ್ ನೋಡೋಣ. ನಿಮ್ಗೆ ಅನಿಸ್ತಾ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ಟಿನಲ್ಲಿ ಅವ್ರವ್ರ ಒಪಿನಿಯನ್ನ ರೆಸ್ಪೆಕ್ಟ್ ಮಾಡೋಣ ಅಷ್ಟೇ. ಸಿಗೋಣ ಮತ್ತೆ. Thank you guys, love you guys, bye.